Friends, welcome to my channel. ನಾವಿವತ್ತು ಚಳ್ಳಕೆರೆಗೆ 35 ಕಿಲೋಮೀಟರ್ ದೂರದಲ್ಲಿದ್ದೀವಿ. ನಿಮಗೆ ಕಾಣಿಸ್ತಾ ಇದೆ ಅದೇ ಸರ್ವಿಸ್ ರೋಡು, 40 ಅಡಿ ಸರ್ವಿಸ್ ರೋಡು. ಇದು 53 ಎಕರೆ ಇರುವಂಥ ಜಮೀನು, ಖಾಲಿ ಜಮೀನು ಮಾರಾಟಕ್ಕಿದೆ. ನಿಮಗೆ ಸೋಲರ್ಗೆ ಅಥವಾ ಅಗ್ರಿಕಲ್ಚರ್ ಲ್ಯಾಂಡ್ಗೋ ಇನ್ನು ಯಾವುದೇ ಒಂದು ಉಪಯೋಗಕ್ಕಾಗಿ ಇದು 53 ಎಕರೆ ಇರುವಂಥ ಜಮೀನು. ಇಲ್ಲಿ ಈ ಜಮೀನಲ್ಲಿ ಒಂದು 10 ವರ್ಷದಿಂದ ಯಾವುದೇ ರೀತಿ ಉಳುಮೆ ಮಾಡೋದಕ್ಕೆ ಹೋಗಿಲ್ಲ. ಆದ್ದರಿಂದ ಈ ರೀತಿ ಇದೆ ನೋಡ್ರಿ ಈ ಜಮೀನಿನ ಪರಿಸ್ಥಿತಿ. ಇದು ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ನಿಮಗೆ ಈ ಜಮೀನು ಸಿಗುತ್ತೆ ನೋಡಿ. ನಾವೀಗ ಮತ್ತೆ ಸರ್ವಿಸ್ ರೋಡ್ನ ದಾಟಿ ಆ ಕಡೆಗೆ ಹೋಗ್ತಿದ್ದೀವಿ, ನಿಮಗೆ ತೋರಿಸ್ತೀನಿ ನೋಡಿ. ಇದೇ ಸರ್ವಿಸ್ ರೋಡು. ಮತ್ತು ತಾರ್ ರೋಡಿಗೆ ಒಂದು 200 ಮೀಟರ್ ಒಳಗಡೆ, ಅಂದರೆ ತಾರ್ ರೋಡಿಂದಲೂ ಕೂಡ ಟ್ರಂಚಿಂಗ್ ಹೊಡೆದಿರುವಂಥ 40 ಅಡಿ ದಾರಿ ಇದೆ. ಅಂದರೆ ಬೇರೆ ವಿಲೇಜ್ಗೆ ಈ ದಾರಿ ಹೋಗುವಂಥ ದಾರಿ. ದಾರಿಗಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ ಬಿಡಿ, ಅಷ್ಟು ಚೆನ್ನಾಗಿದೆ, ದಾರಿ ಸಮಸ್ಯೆ ಇಲ್ಲ. ಜೊತೆಗೆ ಈ ಕಡೆ ಒಂಚೂರು ನೀರಿನ ಸಮಸ್ಯೆ ಕೂಡ ಯಾವುದೇ ರೀತಿ ಇಲ್ಲ. ನಿಮಗೆ ಬೇರೆ ಅಗ್ರಿಕಲ್ಚರ್ ಲ್ಯಾಂಡು ಅಥವಾ ಕೋಳಿ ಫಾರಮ್ ಅಥವಾ ನಿಮಗೆ ಸೋಲಾರ್ಗೆ ಇನ್ನು ಯಾವುದೇ ರೀತಿಯಾದಂಥ ಉಪಯೋಗಕ್ಕಾಗಿ ಇದು ಸೂಕ್ತವಾದ ಜಾಗ. ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿದ್ದೀರಾ ಅಂದರೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ವಿಡಿಯೋ ತಲುಪುತ್ತೆ. ಆವಾಗ ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ನಿಮ್ಮಲ್ಲಿ ಯಾರಾದರೂ ಸ್ನೇಹಿತರು, ಬಂಧು ಬಳಗ ಯಾರೇ ಆಗಲಿ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೆ ತುಂಬ ಉಪಯುಕ್ತ ಆಗುತ್ತೆ ಅನ್ನೋದು ನನ್ನ ಭಾವನೆ. ಇನ್ನು ಯಾರಾದರೂ ನಿಮ್ಮಲ್ಲಿ ಜಮೀನು ಮಾರುವವರು ಇದ್ದರೆ ಅಂಥವರು ಕೆಳಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಿರುತ್ತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೂ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.